ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಮಳೆಗಾಲದ ನಂತರ ನಾವು ತರಕಾರಿ ಬೆಳೆಸುವುದಾದರೆ ಮಳೆ ಮುಗಿದ ತಕ್ಷಣ ನಾವು ಮಣ್ಣನ್ನು ತಯಾರಿ ಮಾಡಿಕೊಂಡು ಬೇಕಾದಷ್ಟು ಗೊಬ್ಬರವನ್ನು ಕೊಟ್ಟು ನಂತರ ಗ್ರೋ ಬ್ಯಾಗ್ನಲ್ಲಿ ಇರಬಹುದು, ಪಾಟ್ನಲ್ಲಿ ಅಥವಾ ಟಬ್ನಲ್ಲಿ ಈ ರೀತಿಯಾಗಿ ಮಣ್ಣನ್ನು ತಯಾರಿ ಮಾಡಿಕೊಳ್ಳೋದು. ಈ ಸಲ ನಾನು ಹೆಚ್ಚಾಗಿ ಬಳಸ್ತಾ ಇರುವಂತಹ ಗೊಬ್ಬರ ಯಾವುದು ಹೇಳಿದರೆ ಹರಳಿಂಡಿ. ಈ ಹರಳಿಂಡಿಯನ್ನು ಹಾಕಿಕೊಂಡ್ರೆ ಸೊಪ್ಪು ತರಕಾರಿ ಇರ್ಬೋದು ಅಥವಾ ಯಾವುದೇ ತರಕಾರಿ, ಹಾಗೆ ಹೂವಿನ ಗಿಡಗಳು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಆದ್ದರಿಂದ ನೀವು ಕೂಡ ಹರಳಿಂಡಿಯನ್ನು ಈ ರೀತಿಯಾಗಿ ಪುಡಿಯಾಗಿರುವಾಗಲೇ ಹಾಕಿಕೊಂಡು ನಂತರ ತರಕಾರಿ ಬೀಜಗಳನ್ನು ಹಾಕಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ತೋರಿಸ್ತಾ ಇರೋದು ನಾನು ಪಾಲಕ್ ಬೀಜಗಳನ್ನು ಹಾಕ್ಕೊಳ್ಳುವಂಥದ್ದು. ಅಲಸಂಡೆ, ಹರಿವೆ, ಬೆಂಡೆಕಾಯಿ ಈ ರೀತಿಯಾಗಿ ಇದರ ಜೊತೆಗೆ ಒಂದು ಸ್ವಲ್ಪ ಮೆಣಸಿನ ಗಿಡಗಳು ಕೂಡ ಮಾಡಿಕೊಂಡಾಗಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಒಂದಿಷ್ಟು ಮೆಣಸಿನ ಗಿಡ ನೇರವಾಗಿ ನೆಲದಲ್ಲಿ ನೆಡಲಿಕ್ಕೆ ಇರುವುದು, ಅದಕ್ಕೋಸ್ಕರ ಇಷ್ಟು ಎತ್ತರ ಆಗುವಷ್ಟು ದೊಡ್ಡ ಬೆಳೆಸ್ಕೊಳ್ತಾ ಇದ್ದೇನೆ. ಇಷ್ಟು ದೊಡ್ಡದಾಗಿ ಬೆಳೆದ ನಂತರ ನೆಲದಲ್ಲಿ ಸ್ವಲ್ಪ ಮಣ್ಣು ಕೂಡ ಸೇರಿಸಿ ಬೇರಿಗೆ ಪೆಟ್ಟಾಗದ ಹಾಗೆ ನೆಟ್ಕೊಂಡ್ರೆ ಗಿಡ ಚೆನ್ನಾಗಿ ಬೆಳೀತದೆ. ಹಾಗೆ ಗ್ರೋ ಬ್ಯಾಗಲ್ಲಿ ಕೂಡ ತೆಗೆದು ನೆಡ್ಬೋದು. ಹಾಗೆ ಇನ್ನೊಂದು ಗಿಡ ನೋಡ್ತಾ ಇದ್ದೀರಿ, ಇದು ಸೇವಂತಿಗೆ ಗಿಡ. ಇಷ್ಟು ಸಣ್ಣ ಗಿಡದಲ್ಲೇ ಮೊಗ್ಗುಗಳು ಬರ್ತಾ ಇದೆ. ಇದಕ್ಕೂ ಕೂಡ ನಾನು ಹರಳಿ ಹಿಂಡಿಯನ್ನು ಬಳಸಿದ್ದೇನೆ ಗೊಬ್ಬರವಾಗಿ. ಹಾಗಾಗಿ ತುಂಬ ಎತ್ತರಕ್ಕೆ ಬೆಳೆಯುವ ಮೊದಲೇ ಹೂವಿನ ಗಿಡದಲ್ಲೂ ಕೂಡ ತುಂಬ ಹೂಗಳು ಬಿಟ್ಟುಕೊಳ್ತದೆ. ಮೊಗ್ಗುಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. 15 ದಿನಕ್ಕೊಮ್ಮೆ ಹರಳಿ ಹಿಂಡಿಯನ್ನು ಹಾಕ್ತಾ ಇದ್ದೇನೆ ನಾನು. ಬೀಜ ಹಾಕಿ ನಂತರ ಗಿಡಗಳು ಬರ್ತಾ ಇದೆ. ಅದು ತುಂಬ ಚೆನ್ನಾಗಿ ಬೆಳಿಬೇಕು ಅಂತಾದರೆ ನಾನೀಗ ತೋರಿಸ್ತಾ ಇರುವ ಹಾಗೆ ಹರಳಿಂಡಿ ಹಾಕ್ಕೊಳ್ಳೋದು. ಸ್ವಲ್ಪವೇ ಸ್ವಲ್ಪ ಸಾಕಾಗ್ತದೆ. ಹದವಾದ ಬಿಸಿಲಿನಲ್ಲಿಟ್ಟು ನಿತ್ಯ ನೀರನ್ನು ಹಾಕ್ಕೊಂಡ್ರೆ ಮೆಣಸಿನ ಗಿಡ ಬೇಗನೆ ಎತ್ತರಕ್ಕೆ ಬೆಳೀತದೆ. ಬದನೆ ಗಿಡ ಮಾಡಿ ಮತ್ತೆ ನಾವು ನೆಟ್ಟುಕೊಂಡು ಬೆಳೆಸುವುದಾದರೂ ಕೂಡ ಇದೇ ಟ್ರಿಕ್ಕನ್ನು ನೀವು ಉಪಯೋಗಿಸಿಕೊಳ್ಬಹುದು. ಗಿಡ ತುಂಬ ಚೆನ್ನಾಗಿ ಬರ್ತದೆ. ಇದರ ಜೊತೆಗೆ ಸಗಣಿ ನೀರು ಕೂಡ ಹಾಕ್ಕೊಳ್ತಾ ಇರ್ಬೋದು. ಈಗ ನೀವು ನೋಡ್ತಾ ಇರುವಂಥದ್ದು ಮೂರು ಬೇರೆ ಬೇರೆ ಬಗೆಯ ಮೆಣಸಿನ ಗಿಡಗಳು. ಇನ್ನೂ ಹೆಚ್ಚಿನ ಟಿಪ್ಸ್ ಮುಂದಿನ ವಿಡಿಯೋದಲ್ಲಿ ಕೊಡ್ತೇನೆ. Thank you.